ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ Asha's Plants and Flowers YouTube ಚಾನಲ್ಗೆ ಸ್ವಾಗತ. ಇವತ್ತಿನ ಪ್ಲಾಂಟ್ ಅಂದ್ರೆ ಬೇಬಿ ರೋಸ್. ಇದೊಂದು ಸುಂದರ ಹಾಗೂ ಪರ್ಮನೆಂಟ್ ಹ್ಯಾಂಗಿಂಗ್ ಬಾಸ್ಕೆಟ್ನಾಗ ಬಿಸಿಲುಗಾಲದಲ್ಲಿ ಬೆಳೆಯುವಂಥ ತುಂಬ ಸುಂದರವಾದ ಒಂದು ಗಿಡ. ಇದು ಬಿಸಿಲಿನಲ್ಲಿ ತುಂಬ ಚೆನ್ನಾಗಿ ಹೂ ಕೊಡುತ್ತೆ. ಇದನ್ನು ನಾವು ಕಟ್ಟಿಂಗ್ನಿಂದ ಈಸಿಯಾಗಿ ಗ್ರೋ ಮಾಡ್ಬೋದು. ಇದು ಸಕ್ಯುಲೆಂಟ್ ವೆರೈಟಿ ಆಗಿರೋದ್ರಿಂದ ಇದಕ್ಕೆ ನಾವು ಭಾಳ ನೀರು ಹಾಕಬಾರ್ದು. ಯಾಕಂತಂದ್ರೆ ಭಾಳ ನೀರು ಹಾಕಿದ್ರೆ ಇದ್ರ ರೂಟ್ಸು ಮತ್ತು ಇದ್ರ ಸ್ಟೆಮ್ಸ್ ಏನಾಗ್ತಾವಪ್ಪ ಅಂದ್ರೆ ಕೊಳ್ತು ಹೋಗ್ತಾವೆ. ಸೊ ಇದಕ್ಕೆ ವಾಟ್ರಿಂಗ್ ಏನು ಮಾಡ್ಬೇಕಪ್ಪ ಅಂದ್ರೆ ನಾವು ಎಷ್ಟು ಅವಶ್ಯಕತೆ ಐತೋ ಅಷ್ಟ ಹಾಕಬೇಕು. ಜಾಸ್ತಿ ಆದ್ರೆ ರೂಟ್ಸ್ ಕೊಳಿತಾವ. ಸೊ ವಾಟ್ರಿಂಗ್ ಬಗ್ಗೆ ಜಾಸ್ತಿ ಗಮನ ಕೊಡಬೇಕು. ಜಾಸ್ತಿ ಹೂ ಬರ್ಬೇಕಂದ್ರೆ 5ರಿಂದ 6 ಗಂಟೆ ಸೂರ್ಯನ ಬೆಳಕು ಇದಕ್ಕೆ ಸಿಗಬೇಕು. ಇದ್ರ ಹೆಸರ ಹೇಳೋ ಹಂಗೆ ಇದು baby sunrose ಅಂದ್ರೆ ಇದಕ್ಕೆ ಸೂರ್ಯನ ಬೆಳಕು ಎಷ್ಟು ಸಿಗುತ್ತೋ ಅಷ್ಟು ಹೂವನ್ನು ಇದು ಕೊಡುತ್ತೆ. ನೀವು ನೆರಳಾಗಿಟ್ರೆ ಅಂದ್ರೆ ಇದರಲ್ಲಿ ಹೂ ಗಿಡ ಏನೋ ಚೆನ್ನಾಗಿರ್ತೈತಿ, ಆದ್ರೆ ಹೂ ಮಾತ್ರ ಏನಾಗ್ತಾವಪ್ಪ ಅಂದ್ರೆ ಎಲ್ಲರಿಗಾರ ಒಂದು ಎರಡು ಹೂವು ನೋಡಾಕ ಸಿಗ್ತಾವೆ. ಸೊ ಇದಕ್ಕೆ ಏನು ಮಾಡ್ಬೇಕಪ್ಪ ಅಂತಂದ್ರೆ ನಾವು ಸೂರ್ಯನ ಬೆಳಕು ಆದಷ್ಟು ಇದ್ರ ಮೇಲೆ ಬೀಳೋ ಹಾಗೆ ಮಾಡಬೇಕು. ಹಂಗಂತ ಭಾಳ ಬಿಸಿಲು ಇದ್ರ ಮೇಲೆ ಬೀಳಬಾರ್ದು. ಜಾಸ್ತಿ ಆಯ್ತಪ್ಪ ಅಂತಂದ್ರೆ ಹೂ ಮತ್ತು ಎಲೆಗಳು ಒಣಗೋ ಚಾನ್ಸಸ್ ಇರ್ತೈತಿ. ಮತ್ತು ಪಾಟ್ನಾಗ ನೀರು ನಿಲ್ಲಾರ್ದಂಗೆ ನೋಡ್ಕೊಳ್ಬೇಕು. ಸಾಯಿಲ್ ಮಿಕ್ಸ್ ಹೆಂಗಿರ್ಬೇಕಪ್ಪ ಅಂತಂದ್ರೆ ವೆಲ್ ಡ್ರೈನಿಂಗ್, ಅಂದ್ರೆ ನೀರು ಹಾಕಿದ ತಕ್ಷಣ ತಳಗಡೆಯಿಂದ ಅದು ಜಾಸ್ತಿ ನೀರು ಡ್ರೈನ್ ಔಟ್ ಆಗಬೇಕು. ಈ ರೀತಿ ಇದ್ರೆ ಗಿಡ ತುಂಬ ಚೆನ್ನಾಗಿ ಮತ್ತು ಸುಂದರವಾಗಿ ಬೆಳೀತದೆ. ಈ ವಿಡಿಯೋ ನಿಮ್ಗೆ ಹೆಲ್ಪ್ ಆಗಿದ್ರೆ, ಈ ವಿಡಿಯೋದಿಂದ ನಿಮ್ಗೆ ಸ್ವಲ್ಪನಾದರೂ ಮಾಹಿತಿ ಸಿಕ್ಕಿದ್ರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋನ ಲೈಕ್ ಮಾಡಿರಿ ಮತ್ತು ಶೇರ್ ಮಾಡಿರಿ. Hope this helps. Happy gardening. Thank you. Bye.